ಒಬ್ಬ ಮನುಷ್ಯ ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಹೇಳಿದ. ದೊಡ್ಡ ಮನೆ ಕಟ್ಟಿದ್ದೀರಿ, ನೀನು ಹುಚ್ಚಿ ಆಗ್ತೀಯಾ, ಯಾಕಂದ್ರೆ ಅವನಿಗೆ ನನ್ನ ಮೇಲೆ ದ್ವೇಷ ಇತ್ತು. ನಾನು ಅವನ ಮೇಲೆ ಕೈ ಮಾಡಿದೆ. ಕೈ ಮಾಡುವಾಗ ಅವನು ಕೂಡ ನನ್ನ ಮೇಲೆ ಕೈ ಮಾಡಿ ನಂಗೂ ಹೊಡೆದಿದ್ದಾನೆ. ಎಂ ಎಲ್ ಸಿ ಚುನಾವಣೆಗೆ ಬರ್ಲಿಲ್ಲ ಅಂತ ಹೇಳಿ ಪಕ್ಷದವರು ಉಚ್ಚಾಟನೆ ಮಾಡ್ಬೇಕು ಅವರನ್ನು, ಕ್ರಿಯೆ ಯೋಜನೆಗಳಿಗೆ ಒತ್ತು ಕೊಡುವುದಿಲ್ಲ ಎಂಬ ಸುಳ್ಳು ಆರೋಪಗಳನ್ನು ನನ್ನ ಮೇಲೆ ಹೇರಿರುತ್ತಾರೆ.
ಅವರ ವಾರ್ಡಿಗೆ ಅಂತ ಜಾಸ್ತಿ ಒತ್ತು ಒತ್ತು ಕೊಡುವುದು ಅವರು. ಈಗ ಬೇರೆ ವಾರ್ಡಿನ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಸಾರ್ವಜನಿಕ ಮೇಲೆ ಚಪ್ಪಲಿ ಹೊಡೆದ ಕಾರಣ ನಮಗೆ ಸಾರ್ವಜನಿಕರು ಈ ಥರ ಹೇಳ್ತಾರೆ, ಇದೆ ಇಂಥ ಅಧ್ಯಕ್ಷರನ್ನು ನೀವು ಇಟ್ಕೊಂಡು ಹೇಗೆ ಪಂಚಾಯತ್ ಮಾಡ್ತೀರಾ ಅಂತ.
ಈಗ ಸಾಮಾನ್ಯ ಜನಸಾಮಾನ್ಯರ ಹತ್ರ ನಾವೊಂದು ಓಟ್ ಕೇಳ್ತೇವೆ, ಓಟ್ ಹಾಕಿ ಅಂತ. ಒಂದು ಪಂಚಾಯತಿನ ಘನತೆವೆತ್ತ ಒಂದು ಅಧ್ಯಕ್ಷರು ಸೀಟಲ್ಲಿ ಇರುವಾಗ ಅವರು ಓಟ್ ಮಾಡದಿದ್ರೆ ಮತ್ತೆ ಬಾಕಿ ಅವ್ರ ಹತ್ರ ಹೇಗೆ ಹೇಳುದು, ಎಂತ ಹೇಳ್ತಾರೆ ಜನಸಾಮಾನ್ಯರಿಗೆ ಎಂದು ಹೇಗೆ ಹೇಳ್ತಾರೆ?
ಕಾರ್ಯಕರ್ತರಿಗೆ ಎಂತ ಹೇಳ್ತಾರೆ ಇವರು?
ಎಸ್, ಪುದುವೆಟ್ಟು ಗ್ರಾಮ ಪಂಚಾಯತ್ನಲ್ಲಿ ಒಂದು ವಿಶೇಷವಾದಂತಹ ಸನ್ನಿವೇಶ ಎದುರಾಗಿದೆ. ಅದು ಪ್ರಮುಖವಾಗಿ ಪುದುವೆಟ್ಟು ಗ್ರಾಮ ಪಂಚಾಯತ್ನ ಈಗ ಇದ್ದಂತಹ ಅಧ್ಯಕ್ಷರನ್ನ ಕೆಳಗಿಳಿಸಬೇಕು ಅನ್ನುವಂತಹದ್ದು ಪುದುವೆಟ್ಟು ಗ್ರಾಮ ಪಂಚಾಯತ್ನ ಸದಸ್ಯರ ಹಕ್ಕೊತ್ತಾಯ. ಅದು ಪ್ರಮುಖವಾಗಿ ಅವರು ಅವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅವರ ಅವರು ನಮಗೆ ಕ್ರಿಯಾಯೋಜನೆಗಳನ್ನ ಮಾಡುವಂತ ಸಂದರ್ಭದಲ್ಲಿ ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನುವಂಥದ್ದು. ಇದರಲ್ಲಿ ಏಳು ಜನ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿ ಈಗ ಅವರನ್ನ ಕೆಳಗಿಳಿಸುವಂತದ್ದನ್ನ ಮಾಡಿದ್ದಾರೆ. ಈಗಾಗಲೇ ಎ ಸಿ ಅವರ ಮುಂದಾಳತ್ವದಲ್ಲಿ ಅವರ ಆ ಎದುರುಗಡೆನೆ ಇಂಥದ್ದೊಂದು ಪ್ರಕ್ರಿಯೆ ಆಗಿದೆ. ಇದೀಗ ಆ ಒಂದು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲ್ಪಟ್ಟಂತ ಅನಿತಾರ್ ಅವರು ಏನ್ ಹೇಳ್ತಾರೆ, ಮೊದಲನೇದಾಗಿ ಅವ್ರ ಹತ್ರ ಮಾತನಾಡಿಸುವ. ಇಲ್ಲಿ ಎಂಟರಲ್ಲಿ ಎಂಟು ಕೂಡ ನಿಮ್ಮದೇ ಒಂದೇ ತಂಡ, ಒಂಬತ್ತರಲ್ಲಿ ಒಂಬತ್ತು ಕೂಡ ಒಂದೇ ತಂಡ. ನಿಮ್ಮನ್ನ ಕೆಳಗಿಳಿಸಿದ್ದು ಯಾಕೆ ಮತ್ತು ನೀವೇನು ಅವರ ಜೊತೆಗೆ ವಿಶ್ವಾಸದಲ್ಲಿ ಇರ್ಲಿಲ್ವಾ?
ನಾನು ವಿಶ್ವಾಸದಲ್ಲಿ ಇದ್ದೆ ಸರ್. ನಂಗೆ ಕೆಲವು ಏನಂದ್ರೆ ಹೇಳಿದ್ರೆ, ನಾನೊಂದು ಫೀಲ್ಡ್ಗೆ ಹೋಗಿದ್ದೆ. ಫೀಲ್ಡಿಗೆ ಒಂದು ಆನೆಯ ವಿಷಯದಲ್ಲಿ ತುಂಬಾ ಆನೆಯ ಹಾವಳಿತ್ತು. ಆನೆಯ ವಿಷಯ ಟೈಮಲ್ಲಿ ಫೀಲ್ಡ್ಗೆ ಹೋದ ಟೈಮಲ್ಲಿ ಅಲ್ಲಿ ಒಬ್ಬ ಮನುಷ್ಯ ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಹೇಳಿದ. ನೀವು ದುಡ್ಡು ಮಾಡಿದ್ದೀರಿ, ನೀವು ದುಡ್ಡು ಮಾಡಿ ಮನೆಯನ್ನು ದೊಡ್ಡ ಮನೆ ಕಟ್ಟಿದ್ದೀರಿ, ದುಡ್ಡು ಮಾಡಿದ್ದೀರಿ ಅಂತ ಹೇಳಿ ನನ್ನ ಮೇಲೆ ಸುಳ್ಳು ಸುಳ್ಳು ಆರೋಪ ಹೇರಿಸಿದ ಸರ್. ಮತ್ತೆ ಬೇಡದ ಮಾತನ್ನು ನಂಗೆ ಬೈದ, ನೀನು ಹುಚ್ಚಿ ಆಗ್ತೀಯಾ, ಯಾಕಂದ್ರೆ ಅವನಿಗೆ ನನ್ನ ಮೇಲೆ ದ್ವೇಷ ಇತ್ತು. ಯಾಕಂತ ಹೇಳಿದ್ರೆ ಸರ್, ಅವನ ರೋಡಿನ ವಿಷಯದಲ್ಲಿ ಒಂದು ಪಂಚಾಯತಿ ರೋಡಿಗೆ ಅಂತೇಳಿ ನಾವು ಹೋಗಿದ್ದೆವು. ಆ ಟೈಮಲ್ಲಿ ಯಶವಂತರಿಗೆ ಮತ್ತು ಅವನಿಗೆ ತುಂಬಾ ಗಲಾಟೆಯಾಗಿತ್ತು ಸರ್. ಆ ದ್ವೇಷವನ್ನು ಇವನು ನೀನು ಅಧ್ಯಕ್ಷ ಆಗಿದ್ದುವಾಗೆಲ್ಲ ಈ ರೀತಿ ಮಾಡಿದ್ದು ಅಂತ ಹೇಳಿ ನನ್ನ ಹತ್ರ ಬೇಕಾಬಿಟ್ಟಿಯಾಗಿ ಮಾತಾಡಿದ ಸರ್. ಅವಳು ಇವಳು ಅಂತ ಹೇಳಿ ಮಾತಾಡಿ, ನೀನು ಹುಚ್ಚಿ ಆಗ್ತೀಯಾ, ಮನೆ ಕಟ್ಟಿದೀಯಾ ಅಂತ ಹೇಳಿದ. ಅಷ್ಟೊತ್ತಾಗುವಾಗ ನಾನು ತುಂಬಾ ಹೊತ್ತು ತಾಳ್ಮೆಯಿಂದ ಕಾಳ್ಕೊಂಡೆ, ಮಾತಾಡ್ಬೇಡಿ ಈ ರೀತಿ ಮಾತಾಡ್ಬೇಡಿ ಅಂತ ಹೇಳಿದೆ ಸರ್. ಜನರು ಕೂಡ ಅಲ್ಲಿ ಎರಡು ಮೂರು ಜನ ಜನ ಇದ್ರು, ಆದ್ರೂ ಅವರು ಕೂಡ ಸುಮ್ನೆ ಕೇಳ್ತಾನೆ ಇದ್ರು, ಮಾತಾಡ್ಬೇಡ ಅಂತ ಒಮ್ಮೆ ಹೇಳಿದ್ರು ಕೇಳ. ಆದ್ರೆ ನಾನು ಮತ್ತು ಅವನಿಗೆ ನನ್ನ ನನ್ನ ಮೇಲೆ ನಾನು ಅವನ ಮೇಲೆ ಕೈ ಮಾಡಿದೆ. ಕೈ ಮಾಡುವಾಗ ಅವನು ಕೂಡ ನನ್ನ ಮೇಲೆ ಕೈ ಮಾಡಿ ನಂಗೂ ಹೊಡೆದಿದ್ದಾನೆ. ಈ ಈ ಬೇಸರದಲ್ಲಿ ನಾನು next M L C vote ಬರ್ತ ಬರ್ತದೆ ಅದರ ಬೆನ್ನ ಹಿಂದಲ್ಲಿ. ಆ ಬೇಸರದಲ್ಲಿ ನಾನು ಎಂ ಎಲ್ ಸಿ ಓಟಿಗೆ ಬರುದಿಲ್ಲ ಸರ್. ನಾನು ಚುನಾವಣೆಗೆ ಬರ್ ನಿಜವಾಗಿ ಕಾರಣ ಅದು.
ಅಲ್ಲ, ಈಗ ಆ ಆ ವ್ಯಕ್ತಿ ಅಲ್ಲಿ ಆ ಗಲಾಟೆನೆ ಆಯಿತು, ಅವರು ಯಶವಂತರ ಮೇಲೆ ನೋ ಇದ್ದರು, ಏನಾಯ್ತು ಆಮೇಲೆ?
ನಂತರ ಸರ್ ಅವರು ಇವರು ಆ ಗಲಾಟೆ ಆದ ನಂತರ ಇವರು ಬರ್ತಾರೆ. ಬಂದ ನಂತರ ಇವರು ಸುಮ್ಮನೆ ಅಲ್ಲಿ ಏನೂ ಮಾತಾಡದೆ ಸುಮ್ಮನೆ ಇರ್ತಾರೆ. ಹೇಳಿದ್ರು ಈ ರೀತಿ ಆಯ್ತಂತ ಹೇಳಿದ್ರು ಇವರು ಒಂದು ಮಾತನಾಡದೆ ಸುಮ್ಮನೆ ಇರ್ತಾರೆ. ಈ ಇದ್ರೆ ಬೇಸರದಿಂದ ನಾನು ನೆಕ್ಸ್ಟ್ ಎಲೆಕ್ಷನ್ ಹತ್ರ ಬರ್ತದೆ, ಎಲೆಕ್ಷನ್ ಹತ್ರ ಬರುವಾಗ ನಮ್ಮವರೇ ನಮಗೆ ಯಾವುದಕ್ಕೂ ಸಪೋರ್ಟ್ ಆಗಿ ಇರುವುದಿಲ್ಲ ಎಂಬ ಕಾರಣಕ್ಕೆ ನಾನು ಚುನಾವಣೆಗೆ ಬ ಬಂದಿರಲಿಲ್ಲ, ಎಮ್ ಎಲ್ ಸಿ ಚುನಾವಣೆಗೆ ಬಂದಿರುವುದಿಲ್ಲ. ಆದರೆ ನಂತರ ಎಮ್ ಎಲ್ ಸಿ ಚುನಾವಣೆಗೆ ಬರಲಿಲ್ಲ ಅಂತ ಹೇಳಿ ಪಕ್ಷದವರು ಉಚ್ಚಾಟನೆ ಮಾಡಬೇಕು ಅವರನ್ನು ಅವರನ್ನು ಮತ್ತು ರಾಮೇಂದ್ರನನ್ನು ಇಬ್ಬರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತೇಳಿ ನಿರ್ಧಾರ ತಗೊಳ್ತಾರೆ ಎಂಬ ಗಮನ ನನಗೆ ಬರ್ತಾ ಇತ್ತು. ಆದರೆ ಇದು ಇದನ್ನು ಇವರು ಉಚ್ಚಾಟನೆ ಮಾಡಿದರೆ ಪಕ್ಷಕ್ಕೆ ಪೆಟ್ಟುಂಟು ನೆಕ್ಸ್ಟಿಗೆ ಅಂತ ಹೇಳಿ ಉಚ್ಚಾಟನೆ ಮಾಡದೆ ಇವರು ಅವಿಶ್ವಾಸಕ್ಕಂತ ಹೇಳಿ ಇವರು ಏಳು ಜನ ಸದಸ್ಯರು ಪಕ್ಷದವರು ಹೇಳಿದ್ರು ಅಂತ ಹೇಳಿ ಒಗ್ಗೂಡ್ತಾರೆ. ಆದರೆ ನನಗೆ ನೋಟಿಸಲ್ಲಿ ಇವರು ನನ್ನ ಮೇಲೆ ಆರೋಪ ಮಾಡುವಾಗ ನಾನು ವೈಯಕ್ತಿಕ ಇದು ಏನಂತ ಹೇಳಿದ್ರೆ ಏಕಪಕ್ಷೀಯ ನಿರ್ಧಾರ ತಗೊಳ್ತೇನೆ, ನಂತರ ಇದು ಕ್ರಿಯೆ ಯೋಜನೆಗಳಿಗೆ ಒತ್ತು ಕೊಡುವುದಿಲ್ಲ ಎಂಬ ಸುಳ್ಳು ಆರೋಪಗಳನ್ನು ನನ್ನ ಮೇಲೆ ಹೇರಿರುತ್ತಾರೆ. ಆದರೆ ಇವತ್ತು ಎ ಸಿ ಎದುರು ನಾನು ಹೇಳಿದೆ ಆ ಮಾತನ್ನು. ಆದರೆ ಎ ಸಿ ಅವರು ಹೇಳಿದ್ರು ಅವರು ಏಳು ಜನ ಇರುವ ಕಾರಣ ಅದೇನಿಲ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ ಕಾರಣ ಅದನ್ನು ಅವರ ಅವಿಶ್ವಾಸ ಇವತ್ತು ಮಂಡನೆಯಾಗಿದೆ. ಆದ ಕಾರಣ ನನ್ನನ್ನು ಈ ಮೋಸದಿಂದ ಈ ಸದಸ್ಯ ಅಧ್ಯಕ್ಷ ಸ್ಥಾನದಿಂದ ಇವರು ಇಳಿಸ್ತಾರೆ ಇಳಿಸ್ ಇಳಿಸಿದ್ದಾರೆ ಎಂಬ ನನ್ನ ಅನಿಸಿಕೆಯನ್ನು ನಾನು ವ್ಯಕ್ತಪಡಿಸ್ತಿದ್ದೇನೆ ಸರ್.
ಈಗ ನೀವು ಅಲ್ಲಿ ನಿಮಗೆ ಯಶವಂತ್ ಅವರದ್ದು ಒಂದು ಹೆಸರು ಹೇಳಿದ್ರಿ, ಏಳು ಜನರು ಕೂಡ ಅವಿಶ್ವಾಸ ನಿರ್ಣಯ ತೆಗೆದುಕೊಳ್ಳುವುದು ಹೇಗೆ?
ಅದು ಪಕ್ಷದ ನಿರ್ಣಯ ಸರ್. ಅವರು ಪಕ್ಷದಲ್ಲಿ ಪಕ್ಷದಲ್ಲಿ ನಿರ್ಧಾರ ಹೇಗೆ ಮಾಡ್ತಾರೆ ಅದನ್ನು ಕೇಳಿಕೊಂಡು ಅವರು ಮುಂದುವರಿತಾರೆ ಸರ್.
ಓಕೆ, ನೀವು ಕ್ರಿಯಾ ಯೋಜನೆಗಳನ್ನು ಮಾಡುವಾಗ ಅಥವಾ ಯೋಜನೆಗಳನ್ನು ಜಾರಿಗೆ ತರುವಂಥದ್ದು ಅಥವಾ ಅನುದಾನವನ್ನು ಡಿವೈಡ್ ಮಾಡುವಂಥ ಸಂದರ್ಭದಲ್ಲಿ ನೀವು ನಿಮ್ಮ ಸದಸ್ಯರ ಜೊತೆಗೆ ಚರ್ಚಿಸುವುದಾಗ್ಲಿ, ಅವ್ರ ಜೊತೆಗೆ ವಿಶ್ವಾಸ ತೆಗೆದುಕೊಂಡು ಮಾತನಾಡೋದಾಗ್ಲಿ ಇದೆಲ್ಲ ಮಾಡ್ತಾ ಇದ್ರಾ?
ಹಾ, ಈಚೆ ಕೇಳಿ ಸರ್. ಕ್ರಿಯೆ ಯೋಜನೆ ಹೋದ ವರ್ಷ ನನ್ನ ಟೈಮು ಜೂನ್ ಜೂನ್ ತಿಂಗಳಲ್ಲಿ ನನ್ನ ಅಪಾಯಿಂಟ್ಮೆಂಟ್ ಆಗಿದೆ ಅಧ್ಯಕ್ಷರಾಗಿ. ಅಧ್ಯಕ್ಷರಾಗಿ ಅಪಾಯಿಂಟ್ಮೆಂಟ್ ಆದರೂ ಮೊದಲಿನ ಅಧ್ಯ ಮಾಜಿ ಅಧ್ಯಕ್ಷರಾದ ಯಶವಂತ ಗೌಡರು ನೆಕ್ಸ್ಟ್ ನನ್ನ ಅಧ್ಯಕ್ಷ ಟೈಮಲ್ಲಿ ನಾನು ಜೂನ್ ತಿಂಗಳಲ್ಲಿ ಇದಾದರೂ ಅಪಾಯಿಂಟ್ಮೆಂಟ್ ಆದರೂ ಇವರು ಜುಲೈ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಆ ನನ್ನ ಸೀಟಲ್ಲಿ ಕೂತು ಇವರು ಕ್ರಿಯೆ ಯೋಜನೆಯನ್ನು ಮಾಡಿರುತ್ತಾರೆ. ಆ ಕ್ರಿಯೆ ಯೋಜನೆ ನನಗೆ ಹೋದ ವರ್ಷದ ಕ್ರಿಯೆ ಯೋಜನೆ ನನಗೆ ಸಿಕ್ಕಿರುವುದಿಲ್ಲ. ನೆಕ್ಸ್ಟ್ ವರ್ಷ ಈ ವರ್ಷ ಸಿಗಬೇಕಾದ್ರೆ ನಾನು ಮೊನ್ನೆ ಸದಸ್ಯರುಗಳಿಗೆ ನೋಟಿಸನ್ನು ಮಾಡಿದ್ದೆ ಕ್ರಿಯೆ ಯೋಜನೆಯನ್ನು ಮಾಡುವಂತೇಳಿ. ಆದರೆ ಇವರು ಕ್ರಿಯೆ ಯೋಜನೆಯನ್ನು ಮಾಡದೆ ಅವತ್ತು ಬಂದು ಅವಿಶ್ವಾಸವನ್ನು ಇಟ್ಟಿದ್ದಾರೆ ಸರ್. ಮತ್ತೆ ಕ್ರಿಯೆ ಯೋಜನೆ ನನ್ನ ಕೈಗೆ ಯಾವುದೂ ಸಿಗಲಿಲ್ಲ.
ಓಕೆ, ಈಗ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡಿದರೆ ಎಲ್ಲರೂ ಸೇರಿಕೊಂಡು ಅವ್ರಿಗೇನು ಹೇಳ್ತೀರಿ?
ಮುಂದುವರಿರಿ ಸರ್, ಉತ್ತಮವಾಗಿ ಗ್ರಾಮವನ್ನು ಮುಂದುವರಿಸಿ ಅಂತ ಹೇಳ್ತೇನೆ ಸರ್.
ಓಕೆ, ನೀವು ಸದಸ್ಯರಾಗಿ ಎಷ್ಟು ಜನಪರ ಸೇವೆಗಳನ್ನು ಮಾಡ್ತೀರಿ?
ನಾನು ಸದಸ್ಯಳಾಗಿ ಇನ್ನು ಇರುವುದು ನನಗೆ ಕಷ್ಟ ಅಂತ ಅನಿಸ್ತಾ ಉಂಟು ಸರ್. ನಾನು ನೆಕ್ಸ್ಟ್ ಅಧ್ಯಕ್ಷರು ಇಲ್ಲಿ ನೇಮಕ ಆದ ತಕ್ಷಣ ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡ್ತಾ ಇದ್ದೇನೆ ಸರ್.
ಇವರನ್ನ ಅವಿಶ್ವಾಸದಿಂದ ಅವಿಶ್ವಾಸ ಇವರ ಬಗ್ಗೆ ಪಟ್ಟು ಇವರನ್ನ ಕೆಳಗಿಳಿಸಿದಂತಹ ಸದಸ್ಯರುಗಳಲ್ಲಿ ಕೆಲವರು ಮತ್ತು ಈಗ ಹೊಸ ಅಧ್ಯಕ್ಷರಾದವರು ಏನು ಹೇಳ್ತಾರೆ ಕೇಳುವ. ಅಧ್ಯಕ್ಷರ ಮೇಲೆ ಅವಿಶ್ವಾಸವನ್ನ ಪಟ್ಟು ಇದೀಗ ಒಂದು ನಿಯಮಾನುಸಾರವಾಗಿ ಮುಂದಿನ ಅಧ್ಯಕ್ಷ ಆಗುವ ತನಕ ಪ್ರಭಾರ ಜವಾಬ್ದಾರಿಯನ್ನ ವಹಿಸಿಕೊಂಡವರು ಪೂರ್ಣಾಕ್ಷ ಅವರು. ಪೂರ್ಣಾಕ್ಷ ಅವರನ್ನ ಎಲ್ಲರೂ ಕೂಡ ಅವರು ಈ ಹಿಂದೆ ಉಪಾಧ್ಯಕ್ಷರಾಗಿದ್ರು, ಈಗ ಅಧ್ಯಕ್ಷರಾಗಿ ಆ ಪ್ರಭಾರ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೆ. ಏನು ಅವಿಶ್ವಾಸ? ನೀವು ಅದರಲ್ಲಿ ಭಾಗಿಯಾ ಅಥವಾ ನೀವು ಇರಲಿಲ್ವ ಈ ವೋಟಿಂಗ್ ಅಲ್ಲಿ?
ನಮಸ್ತೆ, ನನ್ನ ಹೆಸರು ಪೂರ್ಣಾಕ್ಷ ಅಂತ. ಈಗ ಮಾನ್ಯ ಅಧ್ಯಕ್ಷರಾದ ಅನಿತಾರವರ ಮೇಲೆ ನಾವು ಅವಿಶ್ವಾಸ ಮಂಡನೆ ಮಾಡಿದಂದರೆ, ಒಂದು ಯಾವುದೇ ಒಂದು ಯೋಜನೆ ಕ್ರಿಯೋಜನೆ ಮಾಡುವಾಗ ಮತ್ತು ಕೆಲಸ ಮಾಡುವಾಗ ಅವರು ಯಾರನ್ನು ನಿರ್ಧಾರ ತಗೊಳ್ಳದೆ ಒಂದು ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಎಲ್ಲ ವಾರ್ಡಿಗೆ ಸ ಶ್ರಮಿಸ್ತಾರೆ. ಆದರೂ ಅವರ ವಾರ್ಡಿಗೆ ಅಂತ ಜಾಸ್ತಿ ಒತ್ತು ಒತ್ತು ಕೊಡುವುದು ಅವರು. ಈಗ ಬೇರೆ ವಾರ್ಡಿನ ಬಗ್ಗೆ ಚಿಂತನೆ ಮಾಡೋದಿಲ್ಲ, ಎಲ್ಲ ಅವರ ವಾರ್ಡಿಗೆ ನನ್ನದೇ ಎಲ್ಲ ಕಾಂಟ್ರಾಕ್ಟನ್ನು ಆ ಕಡೆಯಿಂದಲೇ ಕೆಲಸ ಮಾಡಿಸೋದು. ನಮ್ಮ ಕಡೆ ಯಾವುದನ್ನು ಹೇಳಿದರೂ ಒಂದು ಒತ್ತು ಒತ್ತು ಕೊಡೋದಿಲ್ಲ. ನಮ್ಮ ಮೆಂಬರ್ಗಳೆಲ್ಲ ಕೇಳುವಾಗ ಯಾವುದೇ ಒಂದು ಯೋಜನೆ ಮಾಡುವಾಗ ಅದಕ್ಕೆ ನಮಗೆ ರೆಸ್ಪಾನ್ಸ್ ಸಿಗದ ಕಾರಣ, ಮತ್ತು ಸಾರ್ವಜನಿಕರ ಮೇಲೆ ಚಪ್ಪಲಿಯಿಂದ ಸಾರ್ವಜನಿಕರ ಮೇಲೆ ಚಪ್ಪಲಿ ಹೊಡಿದ ಕಾರಣ ನಮಗೆ ಸಾರ್ವಜನಿಕರು ಈ ಥರ ಹೇಳ್ತಾರೆ, ಈ ಇಂಥ ಅಧ್ಯಕ್ಷರನ್ನು ನೀವು ಇಟ್ಕೊಂಡು ಹೇಗೆ ಪಂಚಾಯತ್ ಮಾಡ್ತೀರಾ ಅಂತ. ಅಂಥ ವಿಚಾರದಲ್ಲಿ ಎಲ್ಲರ ಒಮ್ಮುಖದಲ್ಲಿ ಸಮ್ಮುಖದಲ್ಲಿ ನಾವು ಮಾತಾಡಿ ಈ ಥರದ ಒಂದು ನಿರ್ಧಾರ ತಗೊಂಡದ್ದು.
ಓಕೆ, ಯಶವಂತರ್ ಅವರು ನಿಮ್ಮ ಮೇಲೆ ನೀವು ಅಲ್ಲಿ ಏನು ಮಾತಾಡಲಿಲ್ಲ, ಅವ್ರು ಯಾರೋ ನಿಮ್ಮ ವಿರುದ್ಧ ಎಲ್ಲರ ವಿರುದ್ಧ ಮಾತಾಡುವಾಗ ನೀವೇನು ಮಾತಾಡಲಿಲ್ಲ ಅಂತ ಅಧ್ಯಕ್ಷರು ಹೇಳ್ತಾರೆ.
ನೋಡಿ, ನಾನೊಂದು ಸ್ಪಷ್ಟನೆಯನ್ನು ಕೊಡ್ತೇನೆ ಈ ವಿಚಾರದಲ್ಲಿ. ಯಾಕೆಂದರೆ ನಾನು ಅಲ್ಲಿಗೆ ಎಂಟ್ರಿ ಆದ್ದು ಮತ್ತೆ ಎಲ್ಲ ವಿಷಯ ಆಗಿದೆ ಇವ್ರದ್ದು, ಒಡೆದ ಒಡೆದಾಟ ಬಡ್ದಾಟ ಮತ್ತು ಮಾತಾಡೋದು ಎಲ್ಲ ಆಗಿದೆ. ನಾನು ಹೋದದ್ದು ಮತ್ತೆ ಪ್ರಾಮಾಣಿಕತೆ ಅದು ಅದು ಎಲ್ಲಿ ಬೇಕಾದರೆ ಅಷ್ಟು ಜನ ಇದ್ದಾರೆ, ಮನೆಯವರು ಇದ್ದಾರೆ, ಯಾರು ಇದ್ದಾರೆ ನಮ್ಗೆ ಗೊತ್ತಿರಲಿಲ್ಲ. ನಾನು ಬೆಳ್ತಂಗಡಿಗೆ ಹೋಗಿದ್ದೆ. ನಾನು ಮನೆಯಲ್ಲಿರುವಾಗ ಅಧ್ಯಕ್ಷರು ಫೋನ್ ಮಾಡಿದರು, ಹೀಗೆ ಹೀಗೆ ನನ್ನ ಮೇಲೆ ಕೈ ಮಾಡಿದೆ, ನಾನು ಸಹ ಕೈ ಮಾಡಿದೆ. ಸರಿ, ನಾನು ಬರ್ತೇನೆ ಅಂತ ಹೇಳಿದೆ. ಹೋದೆ. ಹೋದಾಗ ಮಾತಾಡ್ತಾಯಿದ್ರು. ನಾನು ಹೋಗುವಾಗ ನಾನು ಅವನನ್ನು ಕರೆದೆ, ಏನು ವಿಷಯ ಏನು ಅಂತ. ಆಗ ಅಧ್ಯಕ್ಷರು ಅವರಿಗೆ ಮತ್ತು ಗಲಾಟೆ ಆಯ್ತು, ಅವನು ಸೀದಾ ಹೋದ. ಯಾರಂದರೆ ಅವನು ಹೊಡೆದವ ಇವರಿಗೆ ಮತ್ತು ಅವರಿಗೆ ಗಲಾಟೆಯಾಗಿ ಅವನು ಸೀದಾ ಹೋದ. ಮತ್ತು ನಾನು ಹೇಳಿದೆ, ಅಧ್ಯಕ್ಷರು ಹೇಳಿದರು ಅದು ಕಂಪ್ಲೇಂಟ್ ಮಾಡಬೇಕಿಲ್ಲ. ಖಂಡಿತ ನಾನು ಅಧ್ಯಕ್ಷರೊಟ್ಟಿಗೆ ಜೊತೆಯಾಗಿ ನಿಂತು ಪೊಲೀಸ್ ಸ್ಟೇಷನ್ಗೆ ಎರಡು ಸಲ ಹೋಗಿದ್ದೇನೆ. ಪೊಲೀಸ್ ಸ್ಟೇಷನ್ ಏನು ಕಂಪ್ಲೇಂಟ್ ಆಗಿದೆ, ಅವನನ್ನೆಲ್ಲ ಬರಲಿಕ್ಕೆ ಹೇಳಿದ್ದೇವೆ. ಎಲ್ಲ ಅವರೊಟ್ಟಿಗೆ ಎಷ್ಟು ನನ್ನಿಂದ ಸಾಧ್ಯ ಆಗ್ತದೆ ಅಷ್ಟು ನಾನು ಅವರೊಟ್ಟಿಗೆ ಜೊತೆಯಲ್ಲಿದ್ದೆ. ಮತ್ತು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಸಹ ಮಾತಾಡಿ, ಎಸ್ ಐ ಹತ್ರ ಮಾತಾಡಿ, ಇವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದಕ್ಕೆ ಅವನನ್ನು ಸಹ ಕರೆದಿದ್ದಾರೆ. ಅವನನ್ನು ಸಹ ಕರೆದು ಮುಚ್ಚಲಿಕ್ಕೆಲ್ಲ ಬರೆದು ಇವರು ಹೇಳಿದರು, ಇವರು ಅಧ್ಯಕ್ಷರು ಮತ್ತು ಅವರ ಗಂಡ ಹೇಳಿದರು ಕೇಸೆಲ್ಲ ಬೇಡ, ಇಲ್ಲಿಗೆ ರಾಜಿಯಲ್ಲಿ ಮುಗಿ, ಸರಿ ಓಕೆ ಅಂತ ನಾವು ಹೇಳಿ ನಾವು ಬಂದಿದ್ದೇವೆ. ಅದರ ಮೇಲೆ ಅದರ ಮೇಲೆ ನನಗೊಂದು ನಾಲ್ಕು ತಿಂಗಳಾಯಿತು. ಆವತ್ತಿಂದ ನನ್ನ ಮೇಲೆ ಮಾತಾಡೋದಿಲ್ಲ. ಯಾಕೆ ಮಾತಾಡೋದಿಲ್ಲ, ಏನು ಕತೆ ಗೊತ್ತಿಲ್ಲ. ನಾನು ಅವರೊಟ್ಟಿಗೆ ಸಂಪೂರ್ಣವಾಗಿ ನಿಂತು ಕೇಸೆಲ್ಲ ಎಂತ ಆಗ್ತದೆ ಅದನ್ನೆಲ್ಲ ಮಾಡಿ ಲಾಸ್ಟಿಗೆ ಅವರು ಅದನ್ನೆಲ್ಲ ನನಗೆ ಫೋನ್ ಮಾಡಲಿಲ್ಲ, ಇಷ್ಟರವರೆಗೆ ಫೋನ್ ಮಾಡಲಿಲ್ಲ, ಇಷ್ಟರವರೆಗೆ ಅವರ ಜೊತೆ ನಾನು ಮಾತಾಡಲಿಲ್ಲ. ಅವರು ಸಹ
ಅವರ ಮೇ ಅವರ ವಿರುದ್ಧ ಅವಿಶ್ವಾಸ ಬರ್ಲಿಕ್ಕೆ ಇದೇ ಘಟನೆ ಕಾರಣವೋ ಅಥವಾ ಬೇರೆ ಇನ್ನೇನಾದ್ರೂ ಇದೆಯಾ ಅಂತ?
ಅಲ್ಲ, ನಮ್ಮ ಹತ್ರ ಮಾತಾಡದಿದ್ರೆ, ನಮ್ಮ ಹತ್ರ ಅಧ್ಯಕ್ಷರು ಯಾವುದು ವಿಷಯ ಹೇಳದಿದ್ರೆ ನಾವು ಹೇಗೆ ಇರುದು? ನಮ್ಮ ಸಮಸ್ಯೆಯನ್ನು ಹೇಳಬೇಕಲ್ಲ, ನಾವು ಯಾರ ಹತ್ರ ಹೇಳುದು? ನಮ್ಮ ಸಮಸ್ಯೆಗೆ ಪರಿಹಾರ ಬೇಕಲ್ಲ. ನಾವೊಂದು ಪಂಚಾಯತಿನ ಒಂದು ಸದಸ್ಯನಾಗಿ ನನ್ನ ವಾರ್ಡ್ ಆಗಲಿ ನನ್ನ ಗ್ರಾಮ ಆಗಲಿ, ಗ್ರಾಮದ ಅಭಿವೃದ್ಧಿಗೆ ನಾವು ಶ್ರಮಿಸಬೇಕು. ನಾನೊಬ್ಬ ಮಾಜಿ ಅಧ್ಯಕ್ಷನಾಗಿ ಜನರ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಬೇಕಾದದ್ದು ನಮ್ಮ ಕರ್ತವ್ಯ. ಆದ ಕಾರಣ ಇಲ್ಲಿ ಅಧ್ಯಕ್ಷರು ನಮ್ಮ ಜೊತೆ ಮಾತಾಡದಿದ್ದರೆ ನಾವು ಏನನ್ನು ಜನರಿಗೆ ನಿರೀಕ್ಷೆ ಮಾಡಿರ್ತಾರೆ ನಮ್ಮ ಹತ್ರ ತುಂಬ, ನಾವು ಏನನ್ನು ಸಾಧಿಸ್ಲಿಕ್ಕೆ ಆಗ್ತದೆ? ಹಾಂ, ಅದಕ್ಕೋಸ್ಕರ ಇದರಲ್ಲಿ ನಾನು ಅವರು ಹೇಳಿದ ವಿಚಾರದಲ್ಲಿ ನೂರಕ್ಕೆ ನೂರು ಹೇಳ್ತೇನೆ. ಆ ಇದಾಗುವಾಗ ಗಲಾಟೆ ಆಗುವಾಗ ನಾನು ಇರಲಿಲ್ಲ, ನಾನು ಮತ್ತೆ ಎಂಟ್ರಿ ಆದ್ದು, ಅದು ನೂರಕ್ಕೆ ನೂರು ಸತ್ಯ. ಅದು ಯಾಕೆಂದರೆ ಅಷ್ಟು ಜನ ಇದ್ದರು ಅಲ್ಲಿ, ಒಂದು ನಾಲ್ಕೈದು ಜನ ಇದ್ದರು, ಆ ಮನೆಯವರು ಇದ್ದರು, ಅವರನ್ನು ಸಂಪರ್ಕ ಮಾಡಿ ಮನೆಯವರು ಎಲ್ಲ ಆದಮೇಲೆ ನಾನು ಭೇಟಿ ಕೊಟ್ಟದ್ದು. ನಾನು ಬೆಳಿಗ್ಗೆ ಸಹ ಭೇಟಿ ಕೊಟ್ಟೆ. ಆನೆ ಹಾವಳಿಯಿಂದ ನಾನೇ ಇವರಿಗೆ ಯಾರು ಫಾರೆಸ್ಟಿಗೆ ನಾನು ಹೇಳಿದೆ, ರೇಂಜರಿಗೆ ನಾನೇ ಫೋನ್ ಮಾಡಿದ್ದು, ರೇಂಜರ್ ಅಲ್ಲಿಗೆ ಬಂದಿದ್ದರು. ಅವತ್ತು ಎಲ್ಲರೂ ಹೋಗಿದೆ, ಮೆಂಬರ್ನವರು, ನಮ್ಮ ವಾರ್ಡಿನ ಮೆಂಬರ್ನವರೆಲ್ಲ ಬಂದರು, ಊರಿನ ಜನ ಒಂದು ಹತ್ತು ಇಪ್ಪತ್ತೈದು ಊರಿನ ಜನರು ಸಹ ಇದ್ದರು ಅವತ್ತು. ಹಾಗೆ ಆಗುವಾಗ ನಾನೀಗ ಅಲ್ಲಿ ಹೋಗುವಾಗ ಈ ಘಟನೆ ಆಗಿತ್ತು. ನಾನು ಅವನನ್ನು ಕರೆದು ಕೇಳಿದೆ. ಕರೆದು ಕೇಳುವಾಗ ಅವನು ಹಾಗೆ ಹೇಗೆ ಅಂತ ನಾನು ಸಹ ಮಾತಾಡಿದೆ ಅವನ ಹತ್ರ. ಆಗ ಇವರು ಮತ್ತು ಅವನು ಬೈಕೊಂಡಿದ್ರು, ಅವನು ಸೀದಾ ಹೋಗಿದ್ದಾನೆ, ಅವನನ್ನು ನಮಗೇನು ಎಳೆದು ನಿಲ್ಲಿಸ್ಲಿಕ್ಕೆ ಆಗ. ಆದಮೇಲೆ ಇವರು ಕೇಸ್ ಆಗಬೇಕು ಅಂತ ಹೇಳಿದರು. ಕೇಸಿಗೆ ನಾನು ಹೋಗಿದ್ದೇನೆ, ಪ್ರಾಮಾಣಿಕವಾಗಿ ಕೇಸಿಗೆ ಹೋಗಿದ್ದೇನೆ, ನಾನು ಹೋಗಿದ್ದೇನೆ. ಮತ್ತು ನನ್ನೊಟ್ಟಿಗೆ ಚೇತನ್ ಒಬ್ಬ ಹುಡುಗ ಅವನು ಬಂದಿದ್ದಾನೆ. ಅಲ್ಲಿ ಹೋಗಿ ಮಾತಾಡಿ ಎಸ್ ಐ ಹತ್ರ, ಎಸ್ ಐ ಹೇಳಿದ್ರು ಕಂಪ್ಲೇಂಟ್ ಕೊಡಿ ಅಂತ. ಆಯಿತು, ಕಂಪ್ಲೇಂಟ್ ಕೊಟ್ಟು ಮತ್ತೆ ಮರುದಿನ ಎಸ್ ಐಗೆ ನಾನು ವಾಪಸ್ ಕೇಳಿದೆ, ಯಾಕೆ ಏನಾಯಿತು ಅಂತ. ಅವನನ್ನು ಬರ್ಲಿಕ್ಕೆ ಹೇಳಿದ್ದೇವೆ ಅಂತ. ಅವನು ಬಂದ ಮರುದಿನ ನಾವು ಹೋಗಿದ್ದೆ, ನಾನು ಮತ್ತು ಪೂರ್ಣ ನಾನೇ ಹೋದದ್ದು. ಹೋಗಿ ಅಧ್ಯಕ್ಷರ ಪರವಾಗಿ ನಿಂತು, ಇಲ್ಲ ಅಧ್ಯಕ್ಷರು ಮಾಡಲಿಲ್ಲ, ಅದನ್ನು ಇದು ಎಂತ ಮಾಡೋದು ಅಂತ ಅಧ್ಯಕ್ಷರ ಹತ್ರ ಎಸ್ ಐ ಹೇಳಿದರು. ಅಧ್ಯಕ್ಷರು ಹೇಳಿದರು, ಇಲ್ಲ ಅದನ್ನು ಈ ಸಲಕ್ಕೆ ಒಂದು ಬಿಡಿ, ಒಂದು ಅವನ ಹತ್ರ ಒಂದು ಮುಚ್ಚಳಿಕೆಯನ್ನು ಬರೆದು ಬಿಡಿ ಅಂತ. ಸರಿ ಆಯಿತು, ಎಲ್ಲರೂ ಮಾತಾಡಿ ನಾವು ಒಟ್ಟಿಗೆ ಬಂದಿದ್ದೇವೆ. ಆದಮೇಲೆ ಎಂತ ಆಯ್ತಾ ಏನು ಗೊತ್ತಿಲ್ಲ, ಯಾರು ಹೇಳಿಕೊಟ್ಟಿದ್ದಾರಾ ಏನು ಮಾಡಿದಾರೋ ಗೊತ್ತಿಲ್ಲ. ಆದಮೇಲೆ ನನ್ನ ಹತ್ರ ಮಾತಾಡಲಿಲ್ಲ. ಒಂದು ಮಾತಾಡ್ಬೋದಿತ್ತು ಯಶವಂತ, ನನಗೆ ಅದು ಸಮಾಧಾನ ಇಲ್ಲ, ಹೀಗೆ ಆಗಬೇಕಿತ್ತು. ಅಷ್ಟರವರೆಗೆ ಇಷ್ಟರವರೆಗೂ ನಾಲ್ಕೈದು ತಿಂಗಳಾಯಿತು ನನ್ನ ಹತ್ರ ಮಾತುಕತೆ ಇಲ್ಲ. ಖಂಡಿತವಾಗಿ ನನ್ನ ಹತ್ರ ಮಾತುಕತೆ ಇಲ್ಲದೆ ನಾನು ಅಷ್ಟು ಜನರಿಗೆ ಕೆಲಸ ಮಾಡಬೇಕಾದ್ರೆ ನಾನು ಯಾರ ಹತ್ರ ಹೇಳುವುದು ಸಮಸ್ಯೆಗಳನ್ನು?
ಸರ್, ತಾವು ಕೂಡ ಸದಸ್ಯರು, ಏನ್ ಹೇಳ್ತೀರಿ?
ಹೌದು ಸರ್, ನಾವು ಅವಿಶ್ವಾಸ ಮಂಡನೆ ಮಾಡಲಿಕ್ಕೆ ಅವರಿಗೆ ಕೂತು ಮತ್ತೆ ಕೂಡ ಮಾತಾಡುವ ಅವಕಾಶವಿತ್ತು. ಹೇಳಿದ್ದಾರೆ ಉಪಾಧ್ಯಕ್ಷರು, ಇನ್ನು ಮಾತಾಡುವ ನಾವು ಅದರ ಬಗ್ಗೆ ಪರಿಹರಿಸುವ ಏನಾದರೂ ಮಾಡುವ ಅಂತ.
ತುಂಬ ಸಲ ಹೇಳಿದ್ದೇನೆ.
ಏನು ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದರು. ಮತ್ತೆ ಯಾರು ಮಾತಾಡುದು? ಅದು ನಮಗೆ ಮತ್ತೆ ಕೂಡ ಇದೇ ಆಯಿತು, ನಾವೇನು ಮಾಡುದು ಅಂತ. ಇಲ್ಲಿ ಅಧ್ಯಕ್ಷರು ಬಂದು ಇಲ್ಲಿ ಒಬ್ಬರ ಮುಖ ಆಚೆ ಆ ಕಡೆ, ಒಬ್ಬರ ಮುಖ ಈ ಕಡೆ ಇದ್ದರೆ ನಾವೇನು ಮಾಡುದು, ಕೆಲಸ ಹೇಗೆ ಮಾಡುದು?
ಸಾಮಾನ್ಯ ಸಭೆ ಹೋದ ತಿಂಗಳು ಸಾಮಾನ್ಯ ಸಭೆಗೆ ಸಹ ಒಂದು ಗಂಟೆ ಮಧ್ಯಾಹ್ನಕ್ಕೆ ಬಂದದ್ದು. ನಾವು ಕಾದು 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 ಅಧ್ಯಕ್ಷರು ಅಷ್ಟು ಕಾದು ಆದಮೇಲೆ ಒಂದು ಗಂಟೆ ಬಂದಮೇಲೆ ನಾವು ಎಲ್ಲ ಮಾತಾಡಿ ಅದು ಅವತ್ತೇ ಒಂದು ಮೀಟಿಂಗ್ ಅದು ಸಾಮಾನ್ಯ ಸಭೆ ಮಾಡಿದ್ದೇವೆ. ಅದರಿಂದಾಗಿ ನಮಗೆ ತುಂಬ ಬೇಸರ ಆಗಿದೆ. ಅಂದರೆ ಇವರು ನಮ್ಮ ಮೇಲೆ ಇಟ್ಟಿರೋ ಇದರ ವಿಶ್ವಾಸನೇ ಇಲ್ಲ ಅಂತ ಆಗಿದೆ. ನಾವು ನಮಗೆ ಸಹ ಅವರ ಮೇಲೆ ವಿಶ್ವಾಸ ಇಲ್ಲ ಅಂತ ಆಗಿದೆ.
ನೋಡಿ, ಒಬ್ಬರು ಅಧ್ಯಕ್ಷರಾದ ಮೇಲೆ ಪಂಚಾಯಿತಿಯನ್ನು ಮುನ್ನಡೆಸುವ ಜವಾಬ್ದಾರಿ ಅವರಿಗೆ. ಒಂದು ಸಾಮಾನ್ಯ ಸಭೆಗೆ ಅಧ್ಯಕ್ಷರ ಡೇಟ್ ಕೊಟ್ಟು ಎಲ್ಲ ಮೆಂಬರ್ಗಳು ಹತ್ತು ಹತ್ತುವರೆಗೆ ಬಂದಿದ್ದಾರೆ. ಅಧ್ಯಕ್ಷರು ಬಂದದ್ದು ಸಾಮಾನ್ಯ ಸಭೆಗೆ ಒಂದೂವರೆಗೆ ಒಂದೂವರೆಗೆ ಅದು ಬಂದದ್ದು ಸಹ ನಮ್ಮ ಪಿ ಡಿ ಅವರು, ಪಂಚಾಯತಿ ಸ್ಟಾಫ್ನವರು ಮನೆಗೆ ಹೋಗಿ ಇಲ್ಲ ನೀವು ಸಾಮಾನ್ಯ ಸಭೆಗೆ ಬರಬೇಕು, ನಿಮ್ಮ ನೇತೃತ್ವದಲ್ಲಿ ನಡಿಬೇಕು ಅಷ್ಟು ಮ ಹೇಳಿ ಹೇಳಿದ ಮೇಲೆ ಒಂದು ಗಂಟೆಗೆ ಬಂದರು.
ಒಂದು ಗಂಟೆ ಹನ್ನೆರಡು. ಒತ್ತಾಯದ ಮೇರೆಗೆ
ಇಲ್ಲಿ ಒಂಬತ್ತು ಜನ ಮೆಂಬರ್, ನಾವೇ ಇದ್ದು ಏಳು ಜನ ಕಾಯಬೇಕಲ್ಲ.
ಎಂಟು ಜನ ಕಾದು ಕಾದು
ಒಬ್ಬ ಅಧ್ಯಕ್ಷರು, ಜವಾಬ್ದಾರಿಯುತ ಅಧ್ಯಕ್ಷರು ಪಂಚಾಯಿತಿಯನ್ನು ನಡೆಸುವಲ್ಲಿ ಈ ರೀತಿ ಮಾಡಿದರೆ ಎಂತ ಮಾಡೋದು?
ವಿಧಾನ ಪರಿಷತ್ ಚುನಾವಣೆ ಮತ್ತು ಮೊನ್ನೆ ನಮ್ಮ
ಮತ್ತೊಂದು ವಿಧಾನ ಪರಿಷತ್ ಚುನಾವಣೆಗೆ ಹೇಳಿದರು, ಚುನಾವಣೆ ಮಾಡಲಿಲ್ಲ ಅಂತ. ಖಂಡಿತ ನಾನೊಬ್ಬ ಹೇಳ್ತೇನೆ, ನಾನೊಬ್ಬ ಪ್ರಜೆಯಾಗಿ, ನಾನೊಂದು ಪಂಚಾಯಿತಿ ಅಧ್ಯಕ್ಷರಾಗಿ, ನಮ್ಮ ಪುದುವೆಟ್ಟು ಗ್ರಾಮದ ಮೊದಲ ಪ್ರಜೆಯಾಗಿ ಚುನಾವಣೆ ನಮ್ಮ ಕರ್ತವ್ಯ, ಚುನಾವಣೆ ಮಾಡಲೇಬೇಕು ಯಾರಾದರೂ. ಹಾಂ, ವೋಟಿಂಗ್ ರೈಟ್ ನಮಗೆ ಎಲ್ರಿಗೆ ಅವಕಾಶ ಇದೆ ಸಂವಿಧಾನದಲ್ಲಿ, ನಮ್ಮ ಹಕ್ಕದು, ನಾವು ಅದನ್ನು ಚಲಾವಣೆ ಮಾಡಲೇಬೇಕು. ಒಂದು ಅಧ್ಯಕ್ಷರು ಒಂದು ಓಟು ಚಲಾವಣೆ ಮಾಡದಿದ್ದರೆ ಮತ್ತು ಜನರ ಜನಸಾಮಾನ್ಯರ ಹತ್ರ ಹೇಗೆ ಓಟು ಕೇಳ್ತಾರೆ ಅವರು?
ಕಾರ್ಯಕರ್ತರ ಓಟಿನ ಬೆಲೆ ಏನುಂಟು?
ಈಗ ಸಾಮಾನ್ಯ ಜನಸಾಮಾನ್ಯರ ಹತ್ರ ನಾವೊಂದು ಓಟು ಕೇಳ್ತೇವೆ, ಓಟ್ ಹಾಕಿಂತ ಒಂದು ಪಂಚಾಯತಿನ ಘನತೆವೆತ್ತ ಒಂದು ಅಧ್ಯಕ್ಷರು ಸೀಟಲ್ಲಿ ಇರುವಾಗ ಅವರು ಓಟ್ ಮಾಡದಿದ್ರೆ ಮತ್ತೆ ಬಾಕಿ ಅವ್ರ ಹತ್ರ ಹೇಗೆ ಹೇಳೋದು, ಎಂತ ಹೇಳ್ತಾರೆ ಜನಸಾಮಾನ್ಯರಿಗೆ ಎಂದು ಹೇಗೆ ಹೇಳ್ತಾರೆ?
ಕಾರ್ಯಕರ್ತರಿಗೆ ಎಂತ ಹೇಳ್ತಾರೆ ಇವರು?
ಅದು ನಮಗೆ ಬೇಸರ ತಂದಿದೆ.
ಇಬ್ಬರು ಇಬ್ಬರು ಓಟ್ ಮತ ಚಲಾವಣೆ ಮಾಡಲಿಲ್ಲ.
ನನ್ನ ಹತ್ರ ಈಗ ನಾನು ಖಂಡಿತವಾಗಿ ಹೇಳ್ತೇನೆ, ಆ ವಾರ್ಡಿನ ಸದಸ್ಯ ನಾನು, ನನ್ನ ಹತ್ರ ನಾಲ್ಕು ತಿಂಗಳಾಯಿತು ಮಾತಾಡದೆ, ನಾವು ಯಾವ ರೀತಿ ಕಾರ್ಯವನ್ನು ಮಾಡಬೇಕು?
ಇದು ಪುದುವೆಟ್ಟು ಗ್ರಾಮ ಪಂಚಾಯತಿನ ಅಧ್ಯಕ್ಷ ಸ್ಥಾನದ ಬಗ್ಗೆ ಅವಿಶ್ವಾಸ ಗೊತ್ತುವಳಿಯನ್ನ ಮಾಡಿ ಅವರನ್ನ ಕೆಳಗಿಳಿಸಿ ಇದೀಗ ಪ್ರಭಾರ ಅಧ್ಯಕ್ಷರಾಗಿ ಪೂರ್ಣಾಕ್ಷ ಅವರು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಇನ್ನು ಮುಂದೆ ಇಲ್ಲಿ ಏನೇನಾಗುತ್ತೆ, ಯಾವ ರೀತಿಯಾಗಿ ಮುಂದಿನ ಅಧ್ಯಕ್ಷರ ಆಯ್ಕೆ ಆಗುತ್ತೆ, ಜೊತೆಗೆ ಇಲ್ಲಿ ಇನ್ಯಾವ್ಯಾವ ಡೆವಲಪ್ಮೆಂಟ್ಗಳಾಗ್ತವೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಜೊತೆಗೆ ಆ ಎಲ್ಲ ಡೆವಲಪ್ಮೆಂಟ್ಗಳನ್ನು ಕ್ಷಣ ಕ್ಷಣದ ಸುದ್ದಿಗಳನ್ನು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಿಶಾನ್, ರಂಜನ್, ಆದಿತ್ಯ ಜೊತೆಗೆ damodardondole, Suddi News, ಪುದುವೆಟ್ಟು.